I ನಂತರ.
ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫಸ್ಟು ನಿಮ್ಮ ಜೊತೆ ಮಾತಾಡಿದ್ದು ನನ್ನ ಮಗಳು, ಅವಳು ಕೂಡ ಮಾತಾಡ್ತೀನಿ ಅಂದ್ಲು. ಬನ್ನಿ, ಇವತ್ತಿನ ವಿಷಯ ಏನಂತ ತಿಳಿಯೋಣ ಫ್ರೆಂಡ್ಸ್. ಇವತ್ತು ಹಳ್ಳಿ ಕಡೆ ಮಾರ್ಕೆಟಿಗೆ ಇರುತ್ತೆ ಅಂತ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ನಮ್ಮ ಹೊಸ ಮನೆ ಕೆಲಸ ಎಲ್ಲಿ ತನಕ ಬಂದಿದೆ ಅಂತ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆದರೂ ಕೂಡ ವಿಡಿಯೋ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಹಾಗೆ ಮಾತಾಡೋಣ. ಈಗ ಈ ವಿಡಿಯೋದಲ್ಲಿ ನಾವು ಸಂತೆ ಹಳ್ಳಿ ಕಡೆ ಮಾರ್ಕೆಟ್ ಹೇಗಿರುತ್ತೆ ಮತ್ತು ಸ್ವಲ್ಪ ತರಕಾರಿ ಎಲ್ಲ ತೊಗೋಬೇಕಿತ್ತು, ಅದಕ್ಕೋಸ್ಕರ ಯಳಂದೂರಿಗೆ ಬಂದಿದ್ದೀವಿ. ನಾವು ಜಾಸ್ತಿ ಯಳಂದೂರಲ್ಲಿ ತಗೊಳ್ಳೋದು ಫ್ರೆಂಡ್ಸ್, ಯಾಕಂದರೆ ನಮಗೆ ಯಳಂದೂರು ತುಂಬಾ ಹತ್ತಿರ. ಹಾಗೆ ಇದು ಭಾನುವಾರ ನಡೆಯುವಂಥ ಸಂತೆ. ತುಂಬ ಕಡೆ ನಡೆಯುತ್ತೆ, ಬೇರೆ ಬೇರೆ ವಾರಗಳೆಲ್ಲ ನಡೆಯುತ್ತೆ, ಬೇರೆ ಬೇರೆ ದಿನದಲ್ಲಿ ನಡೆಯುತ್ತೆ. ಆದರೆ ಭಾನುವಾರ ಮಾತ್ರ ಯಳಂದೂರಲ್ಲಿ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಹಳ್ಳಿ ಕಡೆ ಮಾರ್ಕೆಟ್ ಹೇಗಿರುತ್ತೆ, ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿರುತ್ತೆ, ಹಳ್ಳಿ ಕಡೆ ಮಾರ್ಕೆಟ್ ಹೇಗಿರುತ್ತೆ ಅಂತ ನಿಮ್ಗೊಂದ್ಸತಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಹಾಗೆ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ನಿಮ್ಮ ಕಡೆ ಹೇಗಿರುತ್ತೆ ಮತ್ತು ಯಾವ ಯಾವ ದಿನ ಸಂತೆ ನಡೆಯುತ್ತೆ ಅಂತ ತಿಳಿಸಿ, ಮತ್ತು ಯಾವ ಊರಲ್ಲಿ ನಡೆಯುತ್ತೆ ಅಂತ ತಿಳಿಸಿ ಫ್ರೆಂಡ್ಸ್.
ಆಮೇಲೆ
ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಈಗ ಸ್ವಲ್ಪ ತರಕಾರಿಗಳು ಬೇಕು ಮತ್ತು ಏನೇನು ಬೇಕು ಅದೆಲ್ಲ ನಾನು ತಗೊಳ್ತಾ ವಿಡಿಯೋ ಮಾಡ್ಕೊ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಮಾರ್ಕೆಟ್ ಒಳಗಡೆ ಹೋಗ್ತಾಯಿದ್ದೀವಿ. ಇಲ್ಲಿ ಸೊಪ್ಪು ತರಕಾರಿ ಎಲ್ಲ ಕೂಡ ಸಿಗುತ್ತೆ ಫ್ರೆಂಡ್ಸ್. ಇಲ್ಲೇ ಒಂದು ಕಡೆ ಸಾಲಲ್ಲಿ ಈರುಳ್ಳಿಗಳಿರುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಆ ಥರದ್ದು. ಇನ್ನೊಂದು ಸೈಡಲ್ಲಿ ತರಕಾರಿಗಳೆಲ್ಲ ಇಟ್ಟಿರ್ತಾರೆ. ಆಲ್ಮೋಸ್ಟ್ ಇದು ಚಿಕ್ಕದು ಮಾರ್ಕೆಟ್ ಫ್ರೆಂಡ್ಸ್, ಅಷ್ಟೊಂದೇನು ದೊಡ್ಡದಿರಲ್ಲ. ಆದರೆ ಇಲ್ಲೇ ಜಾಸ್ತಿ ತರಕಾರಿಗಳನ್ನು ತಗೊಳ್ತಾರೆ, ಯಾಕಂದರೆ ತುಂಬ ಹಳ್ಳಿಗಳಿಂದೆಲ್ಲ ಬರ್ತಾರೆ ಮತ್ತು ಹತ್ತಿರ ಇರುತ್ತೆ. ಅದಕ್ಕೋಸ್ಕರ ನೋಡಿ ಒಂದು ಸತಿ ತೋರಿಸ್ತಿದ್ದೀನಿ ಯಾವ ಥರ ಇದೆ ಅಂತ. ನಾವು ಸಂಜೆ ಟೈಮ್ ಬಂದಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಈ ಸಂತೆ ಸಂಡೇ ಇರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ರಜೆ ಕೂಡ ಇರುತ್ತಲ್ಲ, ಅದರಿಂದ ಬಂದು ಅವ್ರಿಗೆ ಏನೇನು ಬೇಕು ಎಲ್ಲ ಕೂಡ ತಗೊಂಡು ಸಂಜೆ ಟೈಮ್ ಫ್ರೀ ಮಾಡ್ಕೊಂಡು ತಿರುಗಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಆ ಥರ ಚೆನ್ನಾಗಿರುತ್ತೆ. ಇಲ್ಲೊಂಥರ ಎಲ್ಲ ನೋಡ್ಕೊಂಡು ಹೇಳಂದ್ರಲ್ಲೆಲ್ಲ ಸಾಮಾನೆಲ್ಲ ತಗೊಂಡು ತರಕಾರಿ ಏನೇನು ಬೇಕು ಹಾಗೆ ಒಂದು ಸಲ ತೋರಿಸ್ತಾ ಇದ್ದೀನಿ ಮಾರ್ಕೆಟ್ ಎಲ್ಲಿ ಗಂಟ ಇದೆ ಅಂತ.
ನಾನಿಲ್ಲ ನಾನಿಲ್ಲ ನಾನಿಲ್ಲ.
ಇಷ್ಟೇ ಫ್ರೆಂಡ್ಸ್, ದೊಡ್ಡ ಮಾರ್ಕೆಟ್ ಏನಲ್ಲ, ಚಿಕ್ಕ ಮಾರ್ಕೆಟು. ಈಗ ಎಲ್ಲ ತರಕಾರಿಗಳೆಲ್ಲ ತಗೊಂಡಾಯಿತು. ಈಗ ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಹೋಗ್ಬೇಕಾದ್ರೆ ನನ್ನ ಮಗಳು ಪಪ್ಪಾಯಿ ಬೇಕು ಅನ್ನೋದಕ್ಕೋಸ್ಕರ ಪಪ್ಪಾಯಿನ ತಗೋತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಇಲ್ಲೇ ಬಿದಿರಿಂದ ಮಾಡುವಂಥ ವಸ್ತುಗಳು ಕೂಡ ಇಲ್ಲೇ ಸಿಗುತ್ತೆ. ಅಂದರೆ ಮೊರೆ, ಕಸ್ಪೊರ್ಕೆ, ಪುಟ್ಟಗಳು ಎಲ್ಲ ಕೂಡ ಇಲ್ಲೇ ಸಿಗುತ್ತೆ. ಹಳ್ಳಿ ಕಡೆಯಿಂದ ಮಾಡೋದಿಲ್ವ, ಅದಕ್ಕೋಸ್ಕರ ತಂದು ಇಲ್ಲಿ ಮಾರ್ಕೆಟಲ್ಲಿ ಮಾರ್ತಾರೆ. ಹಾಗೆಯೇ ನನ್ನ ಮಗಳು ಉಂಡಿ ಬೇಕು ಅಂತ ಆಟ ಮಾಡಿದ್ಲು, ಅವಳಿಗೋಸ್ಕರ ಒಂದು ಚಿಕ್ಕದು ಉಂಡಿ ತಗೋತಾ ಇದ್ದೀವಿ. ಯಾಕಂದರೆ ಅವಳು ದುಡ್ಡು ಸೇವ್ ಮಾಡ್ತಾಳೆ ಫ್ರೆಂಡ್ಸ್. ಮೊದಲೆಲ್ಲ ಒಂದು ಸತಿ ಸೇವ್ ಮಾಡಿ ಅದನ್ನು ಕೂಡ ನಾವು ಇದು ಮಾಡಿದ್ವು. ಹಾಗೆ ಇನ್ನೊಂದು ಉಂಡಿ ಬೇಕು ಅಂದ್ಕೊಂಡು ತಗೋತಾ ಇದ್ದಾಳೆ. ಈಗ ಅವಳಿಗೋಸ್ಕರ ಉಂಡಿ ತಗೊಂಡು ನಾವು ವಾಪಸ್ ಹೋಗ್ತಾ ಇದ್ದೀವಿ. ಇದು ವಾಪಸ್ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೋದನ್ನ ಅಂತಂದು ಅವಳಿಗೋಸ್ಕರ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಈ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ನೆಕ್ಸ್ಟು ಮನೆಗೆ ಹೋಗಿ ಹೊಸ ಮನೆ ವಿಡಿಯೋ ಕೂಡ ನಾನು ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಹೊಸ ಮನೆ ಕೆಲಸ ಎಲ್ಲಿ ತನಕ ಬಂದಿದೆ ಅನ್ನೋದು ಕೂಡ ಇದರಲ್ಲಿ ನೋಡ್ಕೊಂಡು ಹೋಗವ. ಇವತ್ತು ವೈರಿಂಗ್ ಮತ್ತು ಆಗುತ್ತೆ, ಅದಕ್ಕೋಸ್ಕರ ನಾವು ಮೊದಲನೇ ಪಾಯಿಂಟ್ ಮಾಡಿ ಎಲ್ಲೆಲ್ಲಿ ನಮ್ಗೆ ಏನೇನು ಬೇಕು ಅದಕ್ಕೆಲ್ಲ ಸ್ವಿಚ್ಚೆಲ್ಲ ಹಾಕ್ಸ್ಕೊಳ್ಳೋಕ್ಕೆ ಪಾಯಿಂಟ್ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಅವರು ಅಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ. ಅಂದರೆ ರೂಮ್ಗಳಿಗೆ, ಕಿಚನ್ಗಳಿಗೆ ಯಾವ್ಯಾವ ಥರ ಅಂತ ಅದನ್ನು ನನ್ನ ಮಗಳು ನಿಮಗೆಲ್ಲ ತೋರಿಸ್ತಾ ಇದ್ದಾಳೆ, ಇಲ್ಲಿ ಈ ಥರ ಇದೆ ಅಂತ. ಇದು ಹಾಲು TV ಕಲೆಕ್ಷನ್ಗೆ ಮಾಡ್ಕೊಳಕ್ಕಂತ ಇಲ್ಲಿ ಯೂನಿಟ್ ಮಾಡ್ಕೊಂಡಿದ್ದೀವಿ.
ಹಾಗೆಯೇ ಮೇಲ್ಗಡೆ ಕೂಡ ಇಲ್ಲಿಂದನೇ ಕಲೆಕ್ಷನ್ ಎಲ್ಲ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಎಲ್ಲನೂ ಕೂಡ ಮಾಡ್ಕೊಂಡಿದ್ದೀವಿ. ಇದು ಬಾತ್ರೂಮ್ದು, ಒಳಗಡೆ ಇರುವ ಬಾತ್ರೂಮ್ದು. ಅಲ್ಲಿ ಶವರೆಲ್ಲ ಹಾಕ್ಸ್ಕೋಬೇಕಲ್ಲ, ಅದಕ್ಕೋಸ್ಕರ ನಾವು ಹೇಳೋಕ್ಕಿಂತ ಮುಂಚೆನೇ ಅವರೇ ಎಲ್ಲನೂ ಪ್ಲ್ಯಾನ್ ಮಾಡಿ ಪಾಯಿಂಟ್ ಮಾಡಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಬಿಸಿನೀರಿಗೆ ಮತ್ತು ತಣ್ಣೀರಿಗೆ ಎಲ್ಲಕ್ಕೂ ಕೂಡ ಕಲೆಕ್ಷನ್ ಮಾಡಿಟ್ಟಿದ್ದಾರೆ. ಇದು ಮೇನು ಸ್ವಿಚ್ಚು. ಇಲ್ಲಿನೇ ನಾವು ಗ್ರೌಂಡಿಂಗ್ ಎಲ್ಲ ಆಗಬಾರ್ದು ಅಂದ್ಬಿಟ್ಟು ಅದ್ರಲ್ಲಿ ಗ್ರೌಂಡಿಂಗ್ ಕಲೆಕ್ಷನಲ್ಲಿ ಇಲ್ಲೇ ಬಿಟ್ಟಿದ್ದಾರೆ. ಇಲ್ಲಿ ನಾವೇನಾದ್ರೂ ಆದರೆ ಆಫ್ ಮಾಡ್ಕೋಬೋದು, ಎರಡು ಕೂಡ ಇಲ್ಲೇ ಇರುತ್ತೆ. ಹಾಗೆ ಇದು ಹೊರಗಡೆ ಇರುವ ಟಾಯ್ಲೆಟ್ ರೂಮ್ದು. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಗೆಯೇ ಹೊರಗಡೆಯಿಂದ ಯಾರು ಬಂದರೆ ಕೈ ಕಾಲು ತೊಳೆಯೋಕ್ಕೆ ಅಂದ್ಬಿಟ್ಟು ನಲ್ಲಿ ಎಲ್ಲ ಕಲೆಕ್ಷನ್ ಮಾಡಿಸ್ಕೊಂಡಿದ್ದೀವಿ. ಇದು ಮೆಟ್ಲು ಕೆಳಗಡೆ ಇರುವಂಥದ್ದು. ಇಲ್ಲೂ ಅಷ್ಟೇ ಬಿಸಿನೀರಿಗೆ ತಣ್ಣೀರಿಗೆ ಹಾಗೆ ಕೆಲವು ಕಡೆ ವಾಶ್ ಬೇಸನಲ್ಲಿ ಇಟ್ಟಿರ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇದೆಲ್ಲ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾರೆ. ಗೊತ್ತಿಲ್ಲದವ್ರಿಗೆ ಈ ವಿಡಿಯೋ ನೋಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಹೊಸಬ್ರು ನೋಡ್ತಾಯಿದ್ರೆ ಅವ್ರಿಗೂ ಕೂಡ ಮನೆ ಕಟ್ಟಬೇಕು ಅನ್ನೋ ಪ್ಲ್ಯಾನೇ ಇರುತ್ತಲ್ಲ ಫ್ರೆಂಡ್ಸ್, ಅವ್ರಿಗೆಲ್ಲ ಈ ವಿಡಿಯೋ ನೋಡೋದ್ರಿಂದ ಹೆಲ್ಪ್ ಆಗುತ್ತೆ. ಹಾಗೆಯೇ ಈಗ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಯಾವ ಥರ ಆಗಿದೆ. ಹಾಗೆಯೇ ಇಲ್ಲಿ ಒಂದು ಕೆಲವು ಡಿಸೈನ್ ಹಾಕ್ಸ್ಬೇಕು ಅಂದ್ಕೊಂಡು ಫ್ರೆಂಡ್ಸ್, ಆ ವಿಡಿಯೋನು ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು. ಹಾಗೆ ಇದು ಮೇಲ್ಗಡೆದು ನನ್ನ ಮಗಳೇ ಕೂಡ ಇದನ್ನು ತೋರಿಸ್ಕೊಟ್ಟಾಳಂತೆ. ಮೇಲ್ಗಡೆ ಇದು ಕಲೆಕ್ಷನ್ ಹೋಗಿದೆ ಫ್ರೆಂಡ್ಸ್. ಹಾಗೆ ಇದು ಕಾಲಿಂಗ್ ಬೆಲ್ಲು ಫ್ರಂಟದು. ಹಾಗೆ ಪ್ಲಾಸ್ಟಿಂಗ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಕೂಡ ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಎಲ್ಲ ಪ್ಲಾಸ್ಟಿಂಗ್ ಆದಮೇಲೆ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಚೆನ್ನಾಗಿ ಕೂಡ ಬಂದಿರುತ್ತೆ ನೀಟಾಗಿ. ಪದೇ ಪದೇ ಹೊಡಿಬೇಕು ಅನ್ನೋ ಇದಿರಲ್ಲ ನೋಡಿ, ಫಸ್ಟೇ ಎಲ್ಲನೂ ಮಾಡಿಸ್ಕೊಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮೇಗಲ್ ಡಿಸೈನ್ ಕೂಡ ಅಲ್ಲಿ ಲೈಟಿಂಗ್ಸ್ ಎಲ್ಲೆಲ್ಲಿ ಕಲೆಕ್ಷನ್ ಆಗಬೇಕು ಅಂತ ಎಲ್ಲ ಪ್ಲ್ಯಾನಿಂಗ್ ಮಾಡಿ ಅವರೇ ಬಿಟ್ಟಿದ್ದಾರೆ. ಹಾಗೆ ಸ್ವಿಚ್ಗಳು ಕೂಡ ನಾವು ಹೇಳೋದಕ್ಕಿಂತ ಮುಂಚೆನೇ ಎಷ್ಟನ್ನು ಕೂಡ ಹಾಕಿದ್ದಾರೆ. ಹಾಗೆ ಇದು ನಮ್ಮ ಮನೆ ಹಿಂದ್ಗಡೆ ಇರೋದನ್ನು. ಇದು ಫುಲ್ ವಿಡಿಯೋ ಕೇಳದಿದ್ರೆ ಫ್ರೆಂಡ್ಸ್ ಅಪ್ಲೋಡ್ ಮಾಡ್ತೀನಿ ಅದನ್ನು ಕೂಡ. ಹಾಗೆ ಎಲ್ಲ ರೂಮ್ಗಳು ಏನೇನಿದೆ ಮತ್ತು ಡಬಲ್ ಡಬಲ್ ಸ್ವಿಚ್ಗಳೆಲ್ಲ ಹಾಕಬೇಕು ಫ್ರೆಂಡ್ಸ್, ಆ ಥರ ಎಲ್ಲ ಮಾಡಿಕೊಟ್ಟಿದ್ದಾರೆ ಅವರು. ನೋಡಿ, ಇದು ದೇವ್ರ ಮನೆಗೆ. ಇಲ್ಲೂ ಕೂಡ ಮೇಲ್ಗಡೆ ವಾಶ್ರೂಮ್ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅಲ್ಲಿಗೆ ಏನೇನು ಬೇಕು ಅದೆಲ್ಲ ಕೂಡ ನಾವು ಹೇಳೋಕ್ಕಿಂತ ಮುಂಚೆನೇ ಅವರೇ ಪಾಯಿಂಟ್ ಮಾಡಿ ಎಲ್ಲನೂ ಕೂಡ ಬಿಟ್ಟಿದ್ದಾರೆ. ಈ ವಿಡಿಯೋ ಇಷ್ಟನೇ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.
Bye.